ಮೊನ್ನೆ ಯಾರೋ ತಬ್ಲಿ ತಬ್ಲಿ ನಾಣಿ ಬಂದ್ರು, ತಬ್ಲಿ ನಾಣಿ
ತಬ್ಲಿನ
ನೋಡಿ ಮೊನ್ನೆ ಯಾರು
ಈ ದಾಡಿನ ಬಿಡಿಸ್ಬಿಟ್ರು ಪಾಪ ಈ ನಾಗಶೇಖರು. ತಿಂಗ್ಳಾನ್ಗಟ್ಲೆ ಬೇರೆ ಯಾವ ಪಿಕ್ಚರು ಒಪ್ಕೊಳ್ಳಂಗಿಲ್ಲ ನಾನು ಸಾರ್ ಅಂತ ನಾನೇ ಅಳ್ತಾ ಇದ್ದೆ. ನೋಡಿ, ಈ ಬಿಳಿ ದಾರಿ ಬಿಟ್ಬಿಟ್ಟು ಮನೇಲಿ ಕೂಡ ಸೇರಿಸ್ತಾ ಇಲ್ವಂತೆ.
ಬೇರೆ ಕಡೆ
ಶೂಟಿಂಗ್ ಮುಗಿದ್ಮೇಲೆ.
ಎಲ್ರಿಗೂ ನಮಸ್ಕಾರ.
ಹಾಂ, ಹಲೋ, ನಾನು ಮಾತಾಡ್ತಾ ಇದ್ದೀನಿ.
ಓ, ಮಾತಾಡ್ತಾ ಇದ್ದೀನಿ.
Sanju weds Geetha part 2. Sir, ಈ ನಾಗಶೇಖರ್ ಅಂದ ತಕ್ಷಣವೇ ಥಿಯೇಟ್ರ್ ಫುಲ್ ಮಳೆ ಅಂತಲೇ ಅರ್ಥ ಸರ್ ಅದು. ಯಾಕಂದರೆ ಒಂದು ಏನೋ ಒಂದು ಮೂಡ್ ಇಟ್ಕೊಂಡೇ ಅವರು ಶೂಟಿಂಗ್ ಮಾಡ್ತಾರೆ. ಈ ಸಿನಿಮಾ ಅವರಿಗೆ ಫಲ ಕೊಡುತ್ತೆ, ಕೊಟ್ಟೆ ಕೊಡುತ್ತೆ ಅಂದರೆ ಅವರ ಹಾರ್ಡ್ ವರ್ಕ್, ಎಲ್ಲ ಟೀಮಿನ ಎಲ್ಲ ಹಾರ್ಡ್ ವರ್ಕ್ ಇದೆಯಲ್ಲ, ಎಲ್ಲೆಲ್ಲಿ ಸರ್ ಬರೀ ಶಿಡ್ಲಘಟ್ಟ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು ಅವರು. ಕಷ್ಟಪಟ್ಟವ್ರು ನಾವಲ್ಲಿ ಯಾವುದೋ ಒರಿಜಿನಲ್ ರೇಷ್ಮೆ ಗೂಡು, ರೇಷ್ಮೆ ಮಾರೋ ಜಾಗ ಇದು ಇದಾಕ್ತಾರಲ್ಲ, ಆಕ್ಷನ್ ಬಿಡ್ತಾರಲ್ಲ, ಆಕ್ಷನ್ ಹಾಕೋ ಜಾಗಕ್ಕೆ ಕರ್ಕೊಂಡು ಹೋಗ್ಬಿಟ್ಟವ್ರೆ. ಆ ಜನರ ಮಧ್ಯೆ ಅಯ್ಯಪ್ಪ, ಈ ನಮ್ಮ ಹೆಗ್ಡೆಯವ್ರು ಬೇರೆ ಫುಲ್ಲು ವೈಡ್ ಹಾಕ್ಕೊಂಡು ಆ ಜನ ಬಿಡ್ತಾ ಇಲ್ಲ, ಮುತ್ಕೊತಾ ಇದ್ದಾರೆ. ಆ ರೇಷ್ಮೆ, ಆ ಹುಳ, ನಮ್ಮ ರೇಷ್ಮೆ ಉಟ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಆದರೆ ಅದನ್ನು ಆ ಪ್ರೋಸೆಸ್ಸು, ಆ ಹುಳ, ಆ ಗೂಡೆಲ್ಲ ನೋಡಿಬಿಟ್ರೆ ಆ ಸ್ಮೆಲ್ಲು, ಅಯ್ಯೋಯಪ್ಪ, ನಾನು ಊಟನೇ ಮಾಡಿಲ್ಲ ಅವತ್ತಿನ ದಿನ, ಸಾಧ್ಯನೇ ಇಲ್ಲ. ಅಷ್ಟು ಕಷ್ಟಪಟ್ಟು ಒಂದು ರೇಷ್ಮೆನ ರೆಡಿ ಮಾಡ್ತಾರೆ ಅಲ್ಲಿ. ಆ ಕಷ್ಟನ ನೋಡಿದೆ ಅಲ್ಲ, ಒರಿಜಿನಲ್ ಆಕ್ಷನ್ ಹಾಕೋ ಜಾಗ, ಆಮೇಲೆ ಆ ಹುಳುಗಳು ಇದ್ದಂಥ. ನನಗೇನು ಅನಿಸ್ತು ಅಂದರೆ ಇದು ಪ್ಯಾಟ್ರನ್ನೇ ಹೊಸ್ದಾಗಿದೆ ಅಂತ. ರೆಗ್ಯುಲರಾಗಿ ಸಂಜು ವೆಡ್ಸ್ ಗೀತಾ ಆತು ಒಂದು ಪಾರ್ಟ್ 1 ಆ ಥರ ಇಲ್ಲ, ಇದರ ರೂಟಿಂಗೇ ಬೇರೆ ಥರ ಇದೆ. ಬೇರೆ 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 ಹೊಸ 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 ವಿಷನ್ಸ್ನ ಈ ಸಲ ಕಂಡುಹಿಡಿದಿದ್ದಾರೆ ನಾಗಶೇಖರ್ ಅವರು. ಈಗ ನಮ್ಮ ಮೈನಾಲ ಮಾಡಿದಾಗ ದೂದ್ ಸಾಗರು, ಆಮೇಲೆ ಸಂಜು ವೆಡ್ಸ್ ಗೀತಾ, ನಮ್ಮ ಇದು ಅದು ಯಾವುದು ಊರಿದು ಬೀದರು, ಅದೆಲ್ಲ ಮಾಡಿದಾಗ ಈ ಹಾರ್ಡ್ ವರ್ಕು ಈ ಸಿನಿಮಾದಲ್ಲಿ ಪರ್ಟಿಕ್ಯುಲರಾಗಿ ನಾಗಶೇಖರ್ದು ಹಾರ್ಡ್ ವರ್ಕ್ ಸರ್, ನಿರ್ಮಾಪಕರ ಸಾಥ್ ತುಂಬ ಚೆನ್ನಾಗಿ ಖರ್ಚು ಮಾಡಿ. ಸುಮ್ಮನೆ ಫಾರಿನೆಲ್ಲ ಹೋಗಿ ಶೂಟ್ ಮಾಡೋದಂದರೆ ಲಕ್ಷಾಂತರ ರೂಪಾಯಿ ಬೇಕು, ಅದಕ್ಕೆ ಕೋಟ್ಯಾಂತರ ರೂಪಾಯಿ ಬೇಕು. ಅಷ್ಟು ದಿವಸ ಹೋಗಿ ಶೂಟ್ ಮಾಡಿದಾಗ, ಶೂಟ್ ಮಾಡೋದು ಒಂದೇ ಅಲ್ಲ, ಅದನ್ನೆಲ್ಲ ಮ್ಯಾಚ್ ಮಾಡೋದಿದೆಯಲ್ಲ ಅವರ ಹಾರ್ಡ್ ವರ್ಕು. ಇತ್ತೀಚಿನ ದಿನಗಳಲ್ಲಿ ನೀವು ಕೇಳ್ತಾ ಇದ್ದೀರಾ, ಏನು ರಮ್ಯಾ ಅವ್ರನ್ನ ತುಂಬ ಚೆನ್ನಾಗಿ ತೋರಿಸಿದ್ರಿ, ಆಮೇಲೆ ರಚಿತಾ ಅವ್ರನ್ನ ಹೆಂಗೆ ತೋರಿಸಿದ್ರಿ ಅಂತ ಹೇಳ್ತಾ ಇದ್ದಾರೆ. ರಮ್ಯಾ ಅವರು ಚೆನ್ನಾಗಿದ್ರು, ಅವ್ರು ಚೆನ್ನಾಗಿ ತೋರಿಸಿದ್ರು.
ಇಲ್ಲ, ನಾವು ರಮ್ಯಾರು ತುಂಬಾ ಚೆನ್ನಾಗಿ ತೋರಿಸಿ ನಿಮ್ಮನ್ನ ಹೆಂಗೆ ತೋರಿಸಿದ್ರ ಅಂತ ಕೇಳೋದು ನಿಮ್ಮನ್ನ.
ಈಚಿನ ಕರೆಕ್ಟ್ ನೀವು ಕೇಳಿದ ಪ್ರಶ್ನೆ, ಇತ್ತೀಚಿನ ಈ ಒಂದು ಏನೋ ಒಂದು 10 ವರ್ಷನೇ ಅಥವಾ ಒಂದು 8 ವರ್ಷ ಅಂತ ಹೇಳ್ಬೋದು. ಈ 8 ವರ್ಷದಲ್ಲಿ ಇಂಥ ಬ್ಯೂಟಿ ಹೀರೋಯಿನ್ ನಾನಂತೂ ನೋಡಿಲ್ಲ ಸರ್. ನೀವು ನೋಡಿದ್ದೀರಾ? ಹೇಳಿ ಒಬ್ರು. ಇಲ್ಲ, ಬೇರೆಯವ್ರಿಗೆ ಇಲ್ಲ.
ಇನ್ನೂ ಚೆನ್ನಾಗಿ ಸೊ ಇನ್ನೂ ಚೆನ್ನಾಗಿ
ಹಾಂ, ಸೊ ಇನ್ನೂ ಚೆನ್ನಾಗಿ ತೋರಿಸೇ ಇರ್ತಾರೆ. ಒಂದು ಒಳ್ಳೆ ಬ್ಯೂಟಿ ಹೀರೋಯಿನ್ ಇದ್ದಾಗ ಅದೇ ಥರ ಶಾರ್ಟ್ಸು ಬರುತ್ತೆ, ಅದೇ ಥರ ಡೈರೆಕ್ಟ್ರಿಗೆ ಮೂಡು ಬರುತ್ತೆ, ಹೀರೋಗಳಿಗೂ ಒಂದು ಒಳ್ಳೆ ಸಾಂಗ್ ಬರುತ್ತೆ, ಒಳ್ಳೆ ಡ್ಯುಯೆಟ್ ಬರುತ್ತೆ, ಒಳ್ಳೆ ಸಿನಿಮಾನೂ ಆಗುತ್ತೆ. ಜೊತೆಗೆ ಇದು ಬೇರೆ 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 ಜಾಗಗಳೆಲ್ಲ ಆ ಸೈಕಲಲ್ಲಿ ಇದನ್ನು ಹೊತ್ಕೊಂಡು ಹೋಗೋದು. ಪಾಪ ಅವರು ಒರಿಜಿನಲ್ ಆಗಿ ಈ ನಾಗಶೇಖರ್ ಎಷ್ಟು ಕೆ ಜಿ ಇದ್ದಿರ್ಬೋದು ಅದು?
70 KG.
70 ಕೆಜಿನ ತಲೆ ಮೇಲೆ ಒರೆಸಿ ಅದೇನದು TVS 50 ಕೂರಿಸ್ಬಿಟ್ಟವ್ರೆ.
TVS.
ಆಮೇಲೆ ನನ್ನ ತಲೆ ಮೇಲೆ ಓಡ್ಸೋಕೆ ಬರ್ತಾರೆ, ಓ ಹೋಗ ಅದನ್ನ ಉಟ್ಕೊಂಡು ಆ TVS ಹೆಂಗೆ ಹೋಗೋದು ನಾವು? ಈ ಥರ ಪ್ರಯತ್ನಗಳು ತುಂಬ ನಡೆದಿದೆ ಈ ಸಿನಿಮಾದಲ್ಲಿ. ಯಾವುದೋ ಸಂಜು ವೆಡ್ಸ್ ಗೀತಾ 2 ಇದು ಬೇರೆ ಥರವೇ ಕಲರ್ ಇರುವಂಥ ಸಿನಿಮಾ ಇದು. ನನಗೇನು ಫಸ್ಟ್ ಪಾರ್ಟ್ಗೂ ಇದಕ್ಕೂ ಲಿಂಕ್ ಇರ್ಬೋದು, ಬಟ್ ಕತೆ ಅಂತ ತೊಗೊಂಡಾಗ ಇದು ವೈಡ್ ಆಗಿದೆ, ಬೇರೆ ಥರನೇ ಜಾನರಲ್ಲಿದೆ ಅಂತ ನನಗನ್ಸುತ್ತೆ. ಏನು ಸರ್ ಮಾತು? ಎಲ್ಲರ ಕೋಪ್ರೇಷನ್ ನೋಡಿ, ಎಲ್ಲ ನಮ್ಮ ಏನಮ್ಮ ಹೆಸರೇ ಮರ್ತೋಗ್ಬಿಟ್ಟು ಅಲ್ಲ, ನಮ್ಮ ದಾಡಿ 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 Vijay, ನೀವು Kishan manager ಆಗಿದ್ದಿದ್ದಲ್ಲ ನೀವು ಫಸ್ಟ್ ಮ್ಯಾನೇಜರ್ ಆದವರು, ಈಗ ಜೊತೇಲಿ ಅಸೋಸಿಯೇಟ್ ಆಗಿ ಜೊತೇಲಿ ಸೇರಿ ನಮ್ಮ ಗೌಡ್ರು
Vijay Vijay Savanur, Kishan, Varshini designer,
ಅವ್ರು ಗೊತ್ತಾ, ಅಶ್ವಿನಿಯವರು Upendra cinema ನೀವೇ ಮಾಡಿ, ಹಾಂ ಅವರು ಗೊತ್ತು, ಎಲ್ಲ ದೊಡ್ಡ ದೊಡ್ಡ ಕಲಾವಿದರು, ಮಾಸ್ಟ್ರು.
Varshini designer, heroine designer, Amulya ನನ್ನ ಅಸಿಸ್ಟೆಂಟು, ಅರ್ಚನಾ is hero costume designer,
ಹಾಂ, ನಾನಿಗಿಬ್ರು ladies Assistant ಅಲ್ಲಪ್ಪ, ಕ್ಯಾರವನ್ನಲ್ಲಿ
Danny master. ಸಾಧು ಸರ್, ನಿಮ್ಮ ಪಾತ್ರದ ಬಗ್ಗೆ ಕಾಮಿಡಿ ಇರುತ್ತಾ, ಎಮೋಷನಲ್ ಆಗಿ ಇರುತ್ತಾ?
ಬರದೇ ಬರ್ತಾರೆ. ಇದೆಲ್ಲ ಆಗಿ ತುಂಬ ಚೆನ್ನಾಗಿ ಬಂದಿದೆ. ಸಂಜು ವೆಡ್ಸ್ ಗೀತಾ ನಾನೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದೆ, ಮೈನಾನು ನಾನೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದೆ. ಈ ಸಿನಿಮಾದಲ್ಲಿ ಜೊತೇಲಿ ಎಲ್ಲ ಸಿನಿಮಾದಲ್ಲಿ ನಾನು ಜೊತೆ ಇದ್ದಿದ್ದೀನಿ. Kittappa is worked hard. ಈಗ ಮುಖ ಕಾಣ್ತಾ ಇದೆ ಪಾಪ, ಅದು ಇದು ಏನದು ಗಡ್ಡ ಮೀಸೆ, ಅವರಿಗೆ ರೇಷ್ಮೆ ಗೂಡು ಬಿಟ್ಟಂಗೆ ಬಿಟ್ಬಿಟ್ಟಿದ್ರು.
ಗಡ್ಡಪ್ಪ ಆಗ್ಬಿಟ್ಟಿದಾರ.
ಈಗ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಒರಿಜಿನಲ್ ಕೃಷ್ಣಪ್ಪ ಆಗೋರೆ. ಅದರಿಂದ ನಿಮ್ಮೆಲ್ಲರ ಪ್ರೋತ್ಸಾಹ. ಇವತ್ತು ಮುಗಿದಿದೆ ಸಿನಿಮಾ, ಇನ್ನು ಮೇಲೆ ಅವ್ರಿಗೆ ಕೆಲಸ ಇರುತ್ತೆ, ಇನ್ನು ಮೇಲೆ ಅವರು ಏನು ವರ್ಕ್ ಮಾಡಿ ನಿಮ್ಮ ಮುಂದೆ ಪ್ರತಿಯೊಂದಕ್ಕೂ ನಿಮ್ಮನ್ನು ಕೇಳಿ ಏನೇನೆಲ್ಲ ಮಾಡಬೇಕು ಮಾಡ್ತಾರೆ. ನಿಮ್ಮ ಆಶೀರ್ವಾದ ಇದೆ. ನಮಸ್ಕಾರ.
ನಾನೇನ
ದೊಡ್ಡವರೆಲ್ಲ ಮಾತಾಡಿದ್ದಾರೆ, ಎಲ್ಲ ವಿಷಯ ನಿಮ್ಗೆ ಗೊತ್ತಾಗಿದೆ. ಈಗ
ಅಲ್ಲ, ನೀವು ಚಿಕ್ಕವರು ಅಂತ.
ನಮ್ಮದು ಫಾರಿನಲ್ಲಿಲ್ಲ, ಬಿಟ್ಟೋಗ್ಬಿಟ್ರು,
ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು.
ಬಿಟ್ಟೋಗ್ಬಿಟ್ರು.
ಹೇಳ್ಬಿಡು ಹೇಳ್ಬಿಡು.
ಏನು ಪಾಸ್ಪೋರ್ಟ್ ಕಳ್ಕೊಂಬಿಡಿದ್ರು?
ಇಲ್ಲ, ಅಲ್ಲೇ ಆ ಎಪಿಸೋಡಲ್ಲಿ
ಸುರೇಶ್ ಇದ್ದಾರೆ ಸರ್, ಸುರೇಶ್ ಆಲ್ಸೋ did ಒಂದು ಎರಡು ಡೈಲಾಗ್ ಮರ್ತ್ಕೊಂಡ್ಬಿಟ್ರು, ಅದು ಬಿಟ್ಟರೆ ಏನಿರಲಿಲ್ಲ.
ಆ ಎಪಿಸೋಡ್ ನಾನು ಇರಲಿಲ್ಲ. ನಮ್ಮದೆಲ್ಲ ಸಿಡ್ಲಘಟ್ಟ ಎಪಿಸೋಡು ಮತ್ತು ಬೆಂಗಳೂರು, ಮೈಸೂರು ಈ ಕಡೆ ಎಲ್ಲ. ಕ್ಯಾಮ್ರಾಮನ್ ಸರ್ ಹೇಳ್ದಂಗೆ ಸಿಡ್ಲಘಟ್ಟ ಎಪಿಸೋಡು ಮರೀಲಾಗದಂಥ ಅನುಭವ ನಮಗೆ. ಅದೆಲ್ಲ ನಮಗೆ ಗೊತ್ತೇ ಇಲ್ಲ. ರೇಷ್ಮೆ ಹುಳು ಅದು ಸೀರೆ ಹೆಂಗಾಗುತ್ತೆ, ಏನು ಕತೆ, ಅಲ್ಲೇ ಕೆಲಸ ಮಾಡಬೇಕಾಯ್ತು. ಅದು ತುಂಬ ಹೀಟು, ಕಣ್ಣೆಲ್ಲ ಉರಿ ಬಂದ್ಬಿಡುತ್ತೆ ಹಬೆಗೆ, ಆ ಹೊಗೆಗೆ. ಅಷ್ಟು ಒಂದು 8 ದಿನ ಅಲ್ಲಿ ವರ್ಕ್ ಮಾಡಿದ್ವಿ. ಆದರೂ ಫುಟೇಜ್ ನೋಡಿದಾಗ ನಾನು ಡಬ್ಬಿಂಗ್ ಎಲ್ಲ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆಮೇಲೆ ಕಿಟ್ಟಪ್ಪ ಅವ್ರ ಸಿನಿಮಾದಲ್ಲಿ ಸಾಂಗ್ ಬಗ್ಗೆ ಕೇಳೋಗೆ ಯಾರನ್ನು ಬೇರೆಯವರೆಲ್ಲ ನಮ್ಮ ಫ್ರೆಂಡ್ಸ್ಗಳು ಫೋನ್ ಮಾಡಿದ್ರೆ ಸಾಂಗ್ ಚೆನ್ನಾಗಿ ಮಾಡಿರ್ತಾರಲ್ಲ, ಸಾಂಗ್ ಚೆನ್ನಾಗಿ ಮಾಡಿರ್ತಾರಲ್ಲ ಅಂತ ಆ ಥರ ಇದೆ. ಸಂಜು ವೆಡ್ಸ್ ಗೀತಾ ಫಸ್ಟಲ್ಲೂ ನಾನು ಇದ್ದೆ ಹೀರೋ ಜೊತೆಲಿ, ಸೆಕೆಂಡ್ ಇದರಲ್ಲೂ ನಾನು ಇದ್ದೀನಿ. ಸರ್ ಹೇಳ್ದಂಗೆ ಅದು ಕಂಟಿನ್ಯೂಷನ್ ಏನಲ್ಲ, ಇದು ಟ್ರ್ಯಾಕೇ ಬೇರೆ ಥರ ಇದೆ, ಸೂಪರಾಗಿದೆ. ನನ್ನ ಪಾತ್ರ ನನಗೆ ತುಂಬ ಇಷ್ಟ ಆಯಿತು. ನಿರ್ಮಾಪಕರು ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರು, ನಮ್ಮ ಕೋ ಆರ್ಟಿಸ್ಟ್ಗಳಾಗಲಿ. ಕಿಶನ್ ಮಾತ್ರ ಪಾಪ ಸರ್ ಹೇಳ್ದಂಗೆ ಆಲಿನ ಎಲ್ಲ ಕೆಲಸ ಮಾಡೋಕ್ಕೆ ಶುರು ಆಗ್ಬಿಟ್ಟು
ಪಾಪ ಹಾರ್ಡ್ ವರ್ಕ್, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ.
ಸಖತ್ ಕೆಲಸ ಮಾಡೋದು.
ಎವ್ರಿಬಡಿ ಎವ್ರಿಬಡಿ ಮಾತ್ರ ಒಪ್ಪಲೇಬೇಕು.
ತುಂಬ ಖುಷಿ ಆಯಿತು. ಆಮೇಲೆ ನಾವು ಮೈನಾ, ಸಂಜು ವೆಡ್ಸ್ ಗೀತಾ ಎಲ್ಲ ಜೊತೆಯಲ್ಲಿ ಕೆಲಸ ಮಾಡೋದ್ರಿಂದ ನಾಗಪ್ಪವ್ರ ಜೊತೆ ಒಂಥರ ಬ್ರದರ್ ಥರ ಇರ್ತೀವಿ ಜೊತೆ, ಆ ಜಾಲಿಯಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ವಿ. ಕ್ಯಾಮ್ರಾಮನ್ ಸರ್ ಇವತ್ತೇ ಮಾತಾಡಿರೋದು, ಇಷ್ಟೊಂದು ಸಿನಿಮಾದಲ್ಲಿ ಮಾತೇ ಆಗಲಿಲ್ಲ ಅವತ್ತು ಶೂಟಿಂಗಲ್ಲಿ. ತುಂಬ ಚೆನ್ನಾಗಿದೆ, ಒಳ್ಳೆ ಸಿನಿಮಾ. ಎಲ್ಲರೂ ಹೇಳಿದ್ದಾರೆ, ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ. ಸಂಜು ವೆಡ್ಸ್ ಗೀತಾ ಎಷ್ಟು ಚೆನ್ನಾಗಿ ಹೆಸರು ಮಾಡ್ತೋ ಅದಕ್ಕಿಂತ ಒಳ್ಳೆ ಹೆಸರು ಮಾಡುತ್ತಿದ್ದು ಅನ್ನೋ ಒಂದು ನಂಬಿಕೆ ನಮಗಿದೆ.
ಈಗ ಮತ್ತೆ ಕನ್ನಡ ಸಿನಿಮಾಗಳು ಗರಿ ಬಿಚ್ಕೊತಾ ಇದೆ. ಈ ಸಮಯದಲ್ಲಿ ಒಳ್ಳೆ ಕಲೆಕ್ಷನ್ಸ್ ಬರ್ತಾ ಇದೆ. ಈಗ ಬಂದಿರೋ ಎರಡು ಸಿನಿಮಾನೂ ಒಳ್ಳೆ ಹಿಟ್ಟಾಗಿದೆ. ಸೊ ಇದೇ ಮೂಡಲ್ಲಿ ಸಂಜೀವ್ ವೆಡ್ಸ್ ಗೀತಾ ಪಾರ್ಟ್ 2 ಕೂಡ ಹಾಗೆ ಬಂದಾಗ ನಮ್ಮ ಕನ್ನಡ ಸಿನಿಮಾ ಅದಕ್ಕೆಲ್ಲ ನೀವು ಮುಖ್ಯ ಕಾರಣ ಆಗ್ತೀರ ಸರ್. ಯಾಕೆಂದರೆ ಈ ನಡುವೆ ಕನ್ನಡ ಸಿನಿಮಾಗಳು ಭಾಳ ಪಾತಾಳ ಸೇರಿತ್ತು. ಈ ಸಂದರ್ಭದಲ್ಲಿ ನೀವು ಮಾಧ್ಯಮದವರು ತುಂಬ ಸಪೋರ್ಟ್ ಮಾಡಿ ಸಿನಿಮಾಗಳನ್ನ ಮೇಲೆ ಎತ್ತಿದ್ದೀರಾ. ದಯವಿಟ್ಟು ಕನ್ನಡ ಸಿನಿಮಾಗಳಿಗೆ ಇಷ್ಟೇ ಹೆಲ್ಪ್ ಮಾಡಿ ಅಂತ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
Thank you.
ನಮಸ್ಕಾರ.
Master ಬನ್ನಿ.
ಮಾಸ್ಟರ್ ಎರಡು ಒಳ್ಳೆ ಫೈಟ್ ಮಾಡಿದ್ದಾರೆ, ಎಕ್ಸ್ಟ್ರಾಡಿನರಿ ಫೈಟ್ ಸಿನಿಮಾದಲ್ಲಿ.
Master camera.